ಮನೆ ಬಿಟ್ಟು ಹೋಗಬೇಡ ಅಂತ ಅಷ್ಟೊಂದು ಬೇಡ್ಕೊಂಡೆ ಅವತ್ತು ಅವಳಿಗೆ. ಆದರೂ ಹೋದ್ಲು. ಇಷ್ಟು ದಿನ ಆದರೂ ಒಂದು ದಿನನಾದರೂ ನಿನ್ನ ನೋಡ್ಲಿಕ್ಕೆ ಬಂದ್ಲ? ಅವಳು ಇನ್ನೊಬ್ಬನ ಮದುವೆಯಾಗಿ ಅವನ ಜೊತೆ ಸಂಸಾರ ಮಾಡ್ಕೊಂಡು ಆರಾಮಾಗಿದ್ದಾಳೆ. ಅವಳಿಗೆ ನಿನ್ನ ಅವಶ್ಯಕತೆ ಇಲ್ಲ ಅಂತಂದ್ಮೇಲೆ ನಿನಗೂ ಸಹ ಅವಳ ಅವಶ್ಯಕತೆ ಇರಬಾರ್ದು.
ವೇದ ನಿನ್ಗೇನೋ ದ್ರೋಹ ಮಾಡಿದ್ಲು, ಅವಳು ಬಾಳಲ್ಲಿ ನೀನ್ ಯಾಕೆ ಆಟ ಆಡ್ತಾ ಇದೀಯಾ?
ನಾನೇನು ಮಾಡಿದೆ?
ಮೂರೊತ್ತು ಹೊಡಿ ಬಡಿ ಕಡಿ ಅನ್ನೋ ರೌಡಿ ನೀನು. ಸ್ನೇಹ, ಸಂಬಂಧ, ಪ್ರೀತಿ ಬಗ್ಗೆ ಅರ್ಥನೇ ಗೊತ್ತಿಲ್ದಿರೋ ಪಶು ನೀನು. ಅಲ್ಲ, ವೇದ ಮನೆಗೆ ಪದೇ ಪದೇ ಯಾಕೆ ಹೋಗ್ತಾ ಇದ್ಯಾ? ನಿನ್ನಿಂದ ಅವಳಿಗೆ ಎಷ್ಟು ತೊಂದರೆ ಆಗ್ತಿದೆ ಗೊತ್ತಾ?
ನಾನು ಯಾರಿಗೂ ತೊಂದರೆ ಕೊಟ್ಟಿಲ್ಲ.
ಎಲ್ಲಾನು ಬಾಯ್ ಬಿಟ್ಟ ಹೇಳ್ಬೇಕಾ ನಿನ್ಗೆ? ನಿನ್ನಂತ ರೌಡಿ ವೇದ ಜೊತೆ ಓಡಾಡ್ತಿರೋದನ್ನ ನೋಡಿ ನಾಲ್ಕು ಜನ ನಾಲ್ಕು ತರ ಮಾತಾಡ್ಕೊಳ್ತಾ ಇದ್ದಾರೆ, ಅದ್ ಗೊತ್ತಾ ನಿನ್ಗೆ? ಪಾಪ ಅವ್ರ ತಂದೆ ತಾಯಿ ಇದನ್ನೆಲ್ಲ ನಿನ್ನ ಹತ್ರ ಹೇಳ್ಕೊಳ್ಳೋದಕ್ಕೂ ಆಗದೆ ಬಿಡೋದಕ್ಕೂ ಆಗದೆ ಎಷ್ಟು ಒದ್ದಾಡ್ತಿದ್ದಾರೆ, ಅದ್ ಗೊತ್ತಾ ನಿನ್ಗೆ? ಪಾಪ ಅವಳಿಗೂ ಮದ್ವೆ ಗಿದ್ವೆ ಅಂತ ಆಗ್ಬೇಕು, ಮನೆ ಮಕ್ಕಳು ಸಂಬಂಧ ಅಂತ ಅವಳು ಸಂತೋಷವಾಗಿರ್ಬೇಕು. ನಿನ್ನಂತ ರೌಡಿ ವೇದ ಜೊತೆ ಓಡಾಡ್ತಿದ್ರೆ ಅವಳನ್ನ ಯಾರೋ ಮದ್ವೆ ಆಗ್ತಾರೆ? ಹೆಣ್ಮಕ್ಳು ಜೀವನ ಬಾಳೆ ಎಲೆ ಇದ್ದ ಹಾಗೆ. ಬಾಳೆ ಎಲೆ ಮೇಲೆ ಮುಳ್ಳು ಬಿದ್ರು, ಮುಳ್ಳೆ ಬಾಳೆ ಎಲೆ ಮೇಲೆ ಬಿದ್ರು ಹರಿದು ಹೋಗೋದು ಬಾಳೆ ಎಲೆನೆ. ನಿನಗಿದೆಲ್ಲ ಎಲ್ಲ ಅರ್ಥ ಆಗ್ಬೇಕು. ಹೆಣ್ಮಕ್ಳ ಜೊತೆ ಬೆಳೆದಿದ್ರೆ ತಾನೆ ತಾಯಿ ಅನ್ಸ್ಕೊಳ್ಳೋಳಾದ್ರೂ ಇರ್ಬೇಕಲ್ವಾ? ತಾಯಿ ಅನ್ಸ್ಕೊಂಡೋಳು ನಿನಗ್ ಬುದ್ಧಿ ಹೇಳಿದಿದ್ರೆ.
ಹೌದು ಹೌದು, ನಮ್ಮ ಹೆಂಗ್ಸಿಲ್ಲ, ಅಲ್ಲಿ ನಾನು ಹೀಗಾಗಿದ್ದೀನಿ. ಏನಿವಾಗ ಏನಿವಾಗ ಅಂದೆ. ಎಲ್ರ ಮನೆಯಲ್ಲಿ ತಾಯಿ ಆದವಳು ಮಕ್ಕಳಿಗೆ ಬುದ್ಧಿ ಹೇಳ್ಕೊಡ್ತಾರೆ. ಆದ್ರೆ ನಮ್ಮ ಮನೆಯಲ್ಲಿ ನಮ್ಮಮ್ಮ ಬುದ್ಧಿ ಹೇಳ್ತಿದ್ರೆ ನಾನು ಒಳ್ಳೆ ಬುದ್ಧಿ ಕಲಿತಿದ್ದೆ. ನಮ್ಮಲ್ಲಿ ಏನಾಯ್ತು ಗೊತ್ತಾ? ತಾಯಿ ಹಕ್ಕಿ ಯಾರೋಯ್ತು, ಮಗ ಹಕ್ಕಿ ಬೀದಿಗೆ ಬಿದ್ದಿದೆ. ಇವಾಗ ಬೀದಿಲಿ ಹೋಗೋರು ಬರೋರೆಲ್ಲ ಬೈತಿದ್ದಾರೆ. ನಮ್ ಜಗತ್ತೇ ಗೊತ್ತಾ, ಅವ್ರಿಗೆ ಅವ್ರ ಮೇಲೆ ಕಾಣಿಸಲ್ಲ, ಹಾಗೆ ಅವ್ರಿಗೆ ಅವ್ರ ತಪ್ಪು ಕಾಣಿಸಲ್ಲ. ನಮ್ಮ ತಾಯಿಗೆ ಅವ್ರ ತಪ್ಪು ಕಾಣಿಸಿಲ್ಲ. ಹಾಗಿದ್ಮೇಲೆ ನನ್ನ ನಿಮ್ಗೆ ಕಾಣುತ್ತೆ.
ಖಾಲಿ ಗೂಡಲ್ಲಿ ಒಬ್ನೇ ಕೂತು ಅಳ್ತಾ ಇದ್ದೆ. ಆ ನೋವು ತುಂಬಾ ಪ್ರೀತಿ ಮಾಡ್ತಾರಲ್ಲ ನಮ್ಮ ತಾಯಿ, ಅವ್ರಿಗೆ ಕೇಳಿಸಿಲ್ಲ. ಹಾಗಿದ್ಮೇಲೆ ಬೇರೆ ಯಾರು ಕೇಳಿಸುತ್ತೆ? ಇದೇನಾದ್ರು ಕೇಳಿಸಿದ್ದಿದ್ರೆ ಇಷ್ಟೊತ್ತಿ ನನ್ನ ಕೈಯಲ್ಲಿ ಪೆನ್ ಹಿಡಿತಾ ಇದ್ದೆ, ಲಾಂಗು ಮತ್ತೆ ಹಿಡಿತಿರ್ಲಿಲ್ಲ.
ಹಾ, ಬ್ರೇಕ್ಫಾಸ್ಟ್ ತಿನ್ಸಿ ಆಯ್ತು. ಈಗ ಫ್ರೂಟ್ ತಿನ್ನಿಸ್ತಾ ಇದ್ದೀನಿ. ಇನ್ನೊಂದು ಅರ್ಧ ಗಂಟೆಲಿ ಮಿಲ್ಕ್ ಶೇಕ್ ಮಾಡಿ ಕೊಡ್ತೀನಿ.
ಅಕ್ಕ, ಯಾರಿಗೆ ಎಷ್ಟೆಲ್ಲ ಅಪ್ಡೇಟ್ ಮಾಡ್ತಿದ್ಯಾ?
ಇನ್ಯಾರಿಗೆ? ವಿಕ್ರಮ್ಗೆ. ನಿಂಗೆ ಟೈಮ್ ಟು ಟೈಮ್ ಏನೇನು ಕೊಡಬೇಕು ಅಂತ ದೊಡ್ಡ ಚಾರ್ಟೇ ಕಳ್ಸಿದಾನೆ.
ಇದು ಬೇರೆ ನಾವೊಂದು ಅದು ಸಿಗ್ಲಿ ನನ್ನ ಕೈಗೆ.
ಹೌದಾ? ಫೋನ್ ಮಾಡಿ ಕರೀಲಾ?
ಅದು ಬಿಡು, ಸ್ವಲ್ಪ ಸುಮ್ಮನೆ ಇರ್ತೀಯಾ?
ಯಾಕೆ? ನೀನ್ ಕರ್ದಿದ್ದು ಅಂತ ಹೇಳಿದ್ರೆ ರೆಕ್ಕೆ ಬಂದಿರೋ ಹಕ್ಕಿ ಮರಿ ಥರ ಹಾರ್ಕೊಂಡ್ ಬರ್ತಾನೆ.
ಅವ್ನು ಬಂದ್ರೆ ಅವನ ಹತ್ರ ಜಗಳ ಮಾಡಕ್ ನನ್ನ ಕೈಲಿ ಶಕ್ತಿನೂ ಇಲ್ಲ, ಮುನ್ಸ್ಕೊಳಕ್ ಮನ್ಸೂ ಇಲ್ಲ.
ಮನ್ಸಿಲ್ಲ ಅಂದ್ಮೇಲೆ ಅವನ ಹತ್ರ ಯಾಕೆ ಮುನ್ಸ್ಕೋಬೇಕು? ಅವನ ಹತ್ರ ಪ್ರೀತಿಯಿಂದ ನಾಲ್ಕು ಮಾತಾಡಿದ್ರೆ ಅವನಿಗೂ ಖುಷಿ ಆಗಲ್ವಾ?
ಅದೇ ಖುಷಿಲಿ ಅವನು ತಾನ್ ಮಾಡಿದ್ದೆ ಸರಿ ಅಂತ ಅನ್ಸ್ಲಿ, ಇನ್ನೂ ಒಂದಿಬ್ರಿಗೋಗಿ ಹೊಡಿಲಿ. ಹೀಗಾಗ್ಬಾರ್ದು ಅಂದ್ರೆ ಅವನ ಜೊತೆ ಮಾತು ಬಿಟ್ಟು ಬಂಡೆತ್ತಿ ಬ್ರೇಕ್ ಹಾಕ್ಬೇಕು. ಅಯ್ಯೋ, ಇದ್ಯಾಕೆ ನಾಗ್ತಿದ್ಯಾ?
ಅಲ್ವೇ ವೇದ, ಯಾರಾದ್ರೂ ಅವನಿಗೆ ಬೈದ್ರೆ ಅವ್ನ್ ಮಾಡಿದ್ದೆ ಸರಿ ಅಂತ ಅವನ್ನ ವಹಿಸ್ಕೊಂಡ್ ಬರ್ತೀಯ. ಈಗ ಅವ್ನ್ ಮಾಡಿರೋದೇ ಮಹಾಪರಾಧ ಅನ್ನೋ ತರ ನೀನೇ ಬೈತಿದ್ಯಾ?
ಅವ್ನು ನನ್ನ ಫ್ರೆಂಡು ಕಣೆ, ವಹಿಸ್ಕೋತೀನಿ. ಆದ್ರೂ ಅವ್ನು ಹೊಡಿಬಾರ್ದಿತ್ತು, ಅವ್ನು ಮಾಡಿದ ತಪ್ಪೆ.
ನಿನಗ್ ತೊಂದರೆ ಮಾಡ್ಲಿಕ್ಕೆ ಬಂದವ್ರಿಗೆ ಹೊಡೆದಿದ್ರಲ್ಲಿ ಏನ್ ತಪ್ಪು ವೇದ?
ಅವ್ನ ಜೀವಕ್ಕೆ ಏನಾದರೂ ಆಗಿದ್ರೆ ಅವನ ಜೀವನನೇ ಹಲಿ ತಪ್ತಿತ್ತು ಕಣೆ. ಆ ರೌಡಿ ಚಾಕು ಚುಚ್ಚಕ್ಕೆ ಬಂದಿದ್ದ ಅವನಿಗೆ. ನಾನು ಅನ್ನೋದಕ್ಕೆ ಸರಿ ಹೋಯ್ತು. ಅಕಸ್ಮಾತ್ ನಾನು ಒಪ್ಪಿಸ್ಕೊಂಡ್ರೆ ಭಯ ಆಗುತ್ತೆ ನನಗೆ. ಅದಕ್ಕೆ ಅವನಿಗೆ ಅವ್ನು ಮಾಡಿದ ತಪ್ಪು ಅನ್ನೋ ಭಾವನೆ ಬರಬೇಕು. ಹಾಗೆ ಬರಬೇಕು ಅಂದ್ರೆ ನಾನು ಮಾತಾಡಿ ನಿಲ್ಲಿಸ್ಬೇಕು. ಇನ್ನೊಂದ್ಸಲಿ ತಪ್ಪು ಮಾಡೋಕ್ಕೂ ಮುಂಚೆ ಭಯ ಆಗುತ್ತೆ ಅವನಿಗೆ, ಮಾಡಕ್ ಹೋಗಲ್ಲ ತಪ್ಪನ್ನ.
ಓ, ಹಾಗಿದ್ರೆ ಇದು ಅವನ್ ಮೇಲಿರೋ ಕಾಳಜಿಯಿಂದ ಮಾಡ್ತಿರೋ ಕಿರಿಕಾ?
ಹ್ಞೂ ನೋಡು, ಪ್ರತಿ ಸಲನೂ ಬುದ್ಧಿ ಮಾತು ಹೇಳಿದ್ರೆ ಬದಲಾಗಲ್ಲ. ಕೆಲವೊಂದ್ಸಲಿ ಮಾತಾಡೋದು ಬಿಟ್ಬಿಡ್ಬೇಕು, ಅವಾಗ ಬುದ್ಧಿ ಬರುತ್ತೆ. ನೋಡ್ತಾರೆ, ಆ ಲಂಬು ಪರ್ಮನೆಂಟಾಗಿ ರೌಡಿಸಮ್ ಬಿಟ್ಬಿಡ್ಬೇಕು. ನಾನು ಹಾಗೆ ಮಾಡ್ತೀನಿ. ಇದ್ಯಾಕೆ ಮತ್ತೊಮ್ಮೆ ಹೇಳ್ತಿದ್ಯಾ?
ಏನಿಲ್ಲ.
ವಿಕ್ರಮೇ ಬಂದ ನೋಡು.
ವಿಕ್ರಮ್, ಒಂದ್ ನಿಮಿಷ ಬಾಪ್ಪ ಇಲ್ಲಿ. ನಿನ್ನ ಹತ್ರ ಸ್ವಲ್ಪ ಮಾತಾಡ್ಬೇಕಾಗಿತ್ತು.
ಬೇತಾಳು ಹುಷಾರಾದ್ಮೇಲೆ ಈ ಕಡೆ ನಾನು ಬರಲ್ಲ, ನೀವೇನು ವರಿ ಮಾಡ್ಕೋಬೇಡಿ.
ಅಯ್ಯೋ, ಅದಕ್ಕಲ್ಲಪ್ಪ ನೀನು ನಿಲ್ಸಿದ್ದು. ನಿನ್ನೆಯಿಂದ ನೀನು ವೇದಾಗ ಮಾಡ್ತಿರೋ ಸಹಾಯ ನೋಡ್ಬಿಟ್ಟು ನಿನ್ನ ಬಗ್ಗೆ ತುಂಬ ಒಳ್ಳೆ ಅಭಿಪ್ರಾಯ ಬಂದಿದೆ. ನೀನು ಯಾವಾಗ ಬೇಕಾದ್ರೂ ನಮ್ಮ ಮನೆಗೆ ಬರ್ಬೋದು, ನಾವೇನು ಅಂದ್ಕೊಳ್ಳೋದಿಲ್ಲ.
Thank you so much ಮಾ.
ನಿನ್ನಿಂದ ನಮಗೊಂದು ಸಹಾಯ ಆಗ್ಬೇಕಪ್ಪ.
ಹೇಳಿ ದೊಡ್ಡವ್ರೆ.
ನೀನು ವೇದಂಗೆ ಒಳ್ಳೆ ಫ್ರೆಂಡ್ ಅಲ್ವಾ? ಅವಳು ಚೆನ್ನಾಗಿರ್ತಾಳೆ, ಖುಷಿ ಖುಷಿಯಾಗಿರ್ತಾಳೆ ಅಂದರೆ ನೀನು ಏನು ಬೇಕಾದರೂ ಮಾಡೋದಕ್ಕೆ ರೆಡಿ ಅಲ್ವಾ?
ಅವಳಿಗೋಸ್ಕರ ನಾನು ಪ್ರಾಣ ಕೊಡೋಕ್ಕೂ ರೆಡಿ ದೊಡ್ಡವ್ರೆ.
ಅಯ್ಯೋ, ಅಂತ ಮಾತೆಲ್ಲ ಯಾಕಪ್ಪ ಆಡ್ತೀಯಾ? ನೀನು ವೇದನ ಮದ್ವೆಗೆ ಒಪ್ಸಿದ್ರೆ ಸಾಕು.
ಮದುವೆಗ? ಬೇತಲ್ಲ, ಜ್ಯೂಸ್ ಕುಡಿ, ಜ್ಯೂಸ್ ಕುಡಿ. ನೀನು ನಿದ್ದೆ ಮಾಡಿಲ್ಲ, ಡವ್ ಮಾಡ್ತೀಯ, ನಂಗೆ ಚೆನ್ನಾಗಿ ಗೊತ್ತು. ಜ್ಯೂಸ್ ಕುಡಿ.
ನಿದ್ದೆ ಮಾಡಕ್ಕೂ ಬಿಡಲ್ಲಪ್ಪ, ಯಾರಿದು?
ನೀನು ಜ್ಯೂಸ್ ಕುಡ್ದೆ ನೀನು ಮೂಗ್ ಹಿಂಗಿಟ್ಕೊಂಡು ಬಾಯ್
ಚೀರು ನಿಂತ್ಕೊಳ್ಳು.
ಸೈಲೆಂಟಾಗಿ ಜ್ಯೂಸ್ ಕುಡಿ.
ನಾನು ಇಲ್ಲೇ ಕೂತ್ಕೊಂಡು ತಿನ್ಕೊಂಡು ಕುಡ್ಕೊಂಡಿದ್ರೆ ಇವಾಗ ಟೊಮೆಟೊ ತರ ಇದ್ದೀನಿ, ನೆಕ್ಸ್ಟ್ ಕುಂಬಳಕಾಯಿ ತರ ಆಗ್ಬಿಡ್ತೀನಿ.
ನಿನ್ನ ಕಣ್ಣು ಹಾಕ್ಬೇಡಮ್ಮ. ಇವಾಗ ಏನು ನಾನು ಆರೈಕೆ ಮಾಡ್ತಿದ್ದೀನಲ್ಲ ಅದು ಏನೂ ಅಲ್ಲ.
ಮತ್ತೆ?
ಇವಾಗ ನೋಡು, ನೀನು ಎಷ್ಟೇ ಬೈದ್ರು ಏನೇ ಹೇಳಿದ್ರು ನಾನು ಇಷ್ಟೊಂದು ಆರೈಕೆ ಮಾಡ್ತೀನಲ್ಲ, ಅದೇ ನಿನಗೆ ಮದುವೆ ಆಗಿ ನಿನ್ನ ಗಂಡ ನಿನ್ನ ಜೊತೆಗಿದ್ರೆ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋತಾನೆ. ಓಯ್ ಓಯ್, ಸಾರಿ, ಸ್ವಲ್ಪ ನೀನು ಯೋಚನೆ ಮಾಡು. ನಾವು ಅತ್ತಾಗ ಮಲ್ಕೊಂಡಳೋದಕ್ಕೆ ಮಡಿಲ್ಬೇಕು, ಸೋತಾಗ ಒರ್ಗೋದಕ್ಕೆ ಹೆಗಲ್ಬೇಕು, ಬಿದ್ದಾಗ ನಾನು ಇದ್ದೀನಂತ ಹಿಡಿಯೋದಕ್ಕೆ ಕೈಗಳು ಬೇಕು.
ಇವಾಗ ನಾನು ಏನ್ ಮಾಡ್ಬೇಕು?
ಅದಕ್ಕೆ ನಿನ್ನ ಮದುವೆ ಆಗಬೇಕು.
ಛೀ, ನಿನಗೇನಾದ್ರು ಮದುವೆ ಹುಚ್ಚುಡ್ದಿದ್ಯಾ?
ನನಗಿರ್ದೇನು ಪ್ರಯೋಜನ, ನಿನಗೆ ಹಿಡಿಬೇಕಲ್ಲ.
ಜ್ಯೂಸ್ ತಂದಾಯ್ತಲ್ಲ, ಅದನ್ನ ಅಲ್ಲಿಟ್ಟು ರೈಟ್ ಹೊರಡು.
ಒಳ್ಳೇದೇನಾದ್ರೂ ಹೇಳಿದ್ರೆ ನಿನ್ ಕೋಪ ಮೂಗಿನ ತುದಿಲಿ ಇರುತ್ತಲ್ಲ.
ನನಗೇನು ಒಳ್ಳೇದು ಅಂತ ನಂಗೆ ಚೆನ್ನಾಗ್ ಗೊತ್ತೆ. ಸುಮ್ಮನೆ ಹೋಗೋ ಅಲ್ಲಿಂದ, ತಲೆ ತಿನ್ಬೇಡ.
ನಿನಗೇನಾದ್ರೂ ಗೊತ್ತಿದ್ದಿದ್ರೆ ನೀನ್ ಹೀಗೆ ಒಂಟಿಯಾಗಿರ್ತಾ ಇರ್ಲಿಲ್ಲ.
ಏನು ನಿನ್ ಸಮಸ್ಯೆ?
ನಿನ್ ಮದುವೆ ಒಪ್ಕೋತಿಲ್ವಲ್ಲ, ಅದೇ ನನ್ನ ಸಮಸ್ಯೆ.
ನಾನು ಒಪ್ಕೊಳ್ಳೋದು ಇಲ್ಲ ನೋಡು, ನಾನು ಈಗಾಗ್ಲೇ ಖುಷಿಯಾಗಿದೆ.
ನೀನ್ ಒಬ್ಳೆ ಖುಷಿಯಾಗಿದ್ರೆ ಸಾಕಾ? ಬೇರೆ ಬಗ್ಗೆ ಯೋಚನೆ ಇಲ್ವ ನಿಂಗೆ?
ಅಲ್ಲ, ಇವಾಗ ನಾನ್ ಮದುವೆ ಆಗಲ್ಲ ಅಂದ್ರೆ ಯಾರಿಗೇನ್ ಸಮಸ್ಯೆ ಆಗುತ್ತೆ?
ನನಗೆ. ನನ್ನ ಅಂಕಲ್ ಆಂಟಿಗೆ. ಅವರಿಂದ ನಿನ್ನ ಲೈಫ್ ಹೀಗಾಯ್ತು ಅಂತ ಪ್ರತಿದಿನ ಕಣ್ಣೀರಾಗ್ತಾ ಇರ್ತಾರೆ. ನಿನಗೆ ಅಂತ ನಿನ್ನ ಜೀವನದಲ್ಲಿ ಯಾರೂ ಇಲ್ಲ ಅಂತ ಸಂಕಟ ಪಡ್ತಾ ಇರ್ತಾರೆ. ಹಿರೀ ಜೀವಗಳು ಕಣ್ಣೀರು ಹಾಕಿದ್ರೆ ಸತ್ತು ಸ್ವರ್ಗದಲ್ಲಿದ್ದಾರಲ್ಲ ಅವ್ರ ಮಗ, ಅವ್ರು ಯಾವತ್ತೂ ನಿನ್ನ ಕ್ಷಮಿಸಲ್ಲ.
ಏನಂದ್ರೆ ನೀನು ಇನ್ನೊಂದ್ಸಲ ಹೇಳು.
ನೀನು ಒಂಟಿಯಾಗಿದ್ರೆ ಅವ್ರ ಮಗನೂ ನಿನ್ನ ಕ್ಷಮಿಸಲ್ಲ ಅಂದೆ.
ನೀನು ನೋಡ್ಕೊಂಡಿದ್ ಸಾಕು, ಸುಮ್ಮನೆರಿಂದ ಹೋಗು.
ನಾನು ಹೋಗೋದ್ರಿಂದ ನಿನ್ನ ಸಮಸ್ಯೆ ಪರಿಹಾರ ಆಗಲ್ಲ.
ನಿನ್ ಸಮಸ್ಯೆನೇ ಇಲ್ಲ ಕಣೋ, ನೀನ್ ಸಮಸ್ಯೆನೇ ಕ್ರಿಯೇಟ್ ಮಾಡ್ತಿದ್ಯಾ.
ಕಣ್ಣಿಗೆ ಬಟ್ಟೆ ಕಟ್ಕೊಂಡ್ರೆ ಯಾವ ಸಮಸ್ಯೆನೂ ಕಾಣಲ್ಲ. ಫಸ್ಟ್ ಆ ಬಟ್ಟೆನ ತೆಗಿ. ಊರ ಜನ ಏನ್ ಮಾತಾಡ್ತಿರೋದು ಗೊತ್ತಾ ನಿನಗೆ? ಆ ಹುಡುಗಿ ಮದುವೆ ಮಾಡಿಸ್ದೆ ದುಡ್ಕೊಂಡು ತಿಂತಿದ್ದಾರಂತ ಜನ ಬೈತಾ ಇದ್ದಾರೆ. ಈ ಅಪವಾದ ಬೇಕು ಅವರಿಗೆ?
ಓ, ಊರ್ ಜನದ ಮಾತನ್ನ ಕಿವಿಗೆ ಹಾಕೋಬಾರ್ದು ಅಂತ ಹೇಳ್ತಿದ್ ನೀನು ಈ ಮಾತು ಹೇಳ್ತಿದ್ಯಾ?
ಅದೇ ಜನರ ಮಧ್ಯೆ ನಾವು ಬದುಕ್ತಾ ಇದೀವಿ, ಅವ್ರ ಮಾತಿಗೆ ಬೆಲೆ ಕೊಡ್ಬೇಕು ಅಂತ ನೀನ್ ಹೇಳಿದ್ದೆ ತಾನೆ?
ನೋಡು ಸಾಕು ವಿಕ್ರಮ್, ನೀನ್ ಹೋಗಿ ಅಂಗಡಿ ನೋಡ್ಕೊ. ಪದೇ ಪದೇ ಮದುವೆ ಬಗ್ಗೆ ಮಾತಾಡಿ ನನ್ಗೆ ಇರಿಟೇಟ್ ಮಾಡ್ಬೇಡ ನೀನು.
ಮಾತಾಡದೇ ಇದ್ರೆ ನಿಮ್ಮ ಅಪ್ಪ ಅಮ್ಮನ ಟೆನ್ಷನ್ ಕಮ್ಮಿ ಆಗಲ್ಲ.
ಅಯ್ಯೋ, ನನ್ನ ಅಪ್ಪ ಅಮ್ಮ, ನನ್ನ ಲೈಫು ನನ್ನ ಇಷ್ಟ, ನೀನ್ ಯಾರು ಕೇಳೋದಕ್ಕೆ? ನಾನ್ ಮದ್ವೆ ಆಗ್ತೀನೋ ಬಿಡ್ತೀನೋ ನನ್ನ ಪರ್ಸನಲ್ ಲೈಫ್, ನೀನ್ ತಲೆ ಹಾಕ್ಬೇಡ.
ಹಾರಾಡೋ ಮೋಡವೆಂದು ರೆಕ್ಕೆಗಳ ಮುರಿದುಕೊಂಡು ನಿಂತಿದೆ ಮಂಕಾಗಿ ಸುಮ್ಮನೆ.
ಅಯ್ಯೋ, ನನ್ನ ಅಪ್ಪ ಅಮ್ಮ, ನನ್ನ ಲೈಫು ನನ್ನ ಇಷ್ಟ, ನೀನ್ ಯಾರು ಕೇಳೋದಕ್ಕೆ?
ವೇದ, ಆವಾಗಿಂದ ಯಾರನ್ನ ಹುಡುಕ್ತಿದ್ಯಾ?
ಯಾರನ್ನೂ ಇಲ್ವಲ್ಲ.
ವಿಕ್ರಮ್ನ ತಾನೆ?
ನಾನು ಹೇಳದ್ನ ಹಾಗಂತ ನಾನ್ಯಾಕೆ ಅವನು ಹುಡುಕ್ಲಿ?
ಅದನ್ನ ಸುಮ್ನೆ ಹೇಳು, ಹತ್ಕೊಂಡು ಯಾಕೆ ಹೇಳ್ತಿದ್ಯಾ?
ಕಣ್ಣೀರು ಬರ್ತಿದ್ರೆ ನಾನೇನ್ ಮಾಡ್ಲಿ?
ಅಂಥದ್ದೇನಾಯ್ತು?
ಏನಿಲ್ಲ ಅಂತ ಹೇಳ್ತಿದ್ದೀನಲ್ಲ.
ಏನಾಯ್ತು ಅಂತ ನೀನು ಹೇಳ್ತಿಲ್ಲ, ಅವನು ಹೇಳ್ತಿಲ್ಲ, ಇಬ್ರು ಸುಮ್ನೆ ಮುಸ್ಕಾಕೊಂಡು ಗುದ್ದಾಡ್ತಿದ್ದೀರಾ.
ಏನೂ ಇಲ್ಲ ಅಂತ ಹೇಳ್ತಿದ್ದೀನಲ್ಲ ಅಕ್ಕ.
ಸರಿ, ಊಟಕ್ ಬಾ.
ನಂಗೆ ಹಶ್ವಿಲ್ಲ.
ನೀನು ಊಟ ಮಾಡಿಲ್ಲ ಅಂದ್ರೆ ವಿಕ್ರಮ್ ಅಷ್ಟೇ.
ನೀನಂತೂ ವಿಕ್ರಮ್.
ಯಾರೋ ಇವನು ಜೋಕುಮಾರ ಕಣ್ಣಲ್ಲಿ ನಿಂತ, ಯಾರೋ ಇವನು ಮಾಯಗಾರ ಯಾರಿಗೆ ಸ್ವಂತ. ಸಾವಿರ ಆಲೋಚನೆ, ಮೌನವೇ ಸಂಭಾಷಣೆ, ಯಾರೋ ಯಾರೋ ಕಾಣೆ.
ನಮ್ಮ ಮೇಲಿರೋ ಕೋಪನ ಊಟದ ಮೇಲೆ ತೋರ್ಸೋದು ಬೇಡ ಅಂತ ಹೇಳಿ ಅಕ್ಕ.
ನನಗೇನು ಕೋಪ ಇಲ್ಲ, ತಾನೇ ಉರ್ಕೊಂಡು ಎದ್ದೋಗಿದ್ದಲ್ವಾ ಹೇಳಕ್ಕ.
ಉರ್ಸಿದ್ ಯಾರು ಅಂತ ಕೇಳಿ ಅಕ್ಕ.
ಉರ್ಸು ಅಂತ ನಾನೇನು ಹೇಳ್ದೆ ಕೇಳಕ್ಕ.
ಅನ್ನೋರು ಮರ್ತಿರ್ಬೋದು, ಅನ್ನಿಸ್ಕೊಂಡವ್ರು ಮರಿಯಲ್ಲ ಅಂತ ಹೇಳಿ ಅಕ್ಕ.
ನಮ್ಮವ್ರ ಹತ್ರ ಸ್ವಲ್ಪ ಕೋಪನೂ ತೋರ್ಸ್ಕೊಳಂಗಿಲ್ವಾ ನಾವು? ಕೇಳಕ್ಕ.
ಹಾಗಂತ ಬಾಯಿಗೆ ಬಂದಾಗೆ ಮಾತಾಡೋದು ಹೇಗಂತ ಕೇಳಿ ಅಕ್ಕ.
ಏನೋ ಫ್ರೆಂಡ್ ಅಂತ ಒಂದ್ ಮಾತು ಬೈದಿರ್ತೀವಿ, ಆ ಅಧಿಕಾರನೂ ಇಲ್ವಾ ಕೇಳಕ್ಕ.
ಅದು
ಅಯ್ಯೋ, ಸ್ವಲ್ಪ ಸುಮ್ಮನೆ ಇರ್ತೀರಾ ಇಬ್ರು? ನಿಮ್ ವಾದ ಕೇಳಿ ಕೇಳಿ ನನ್ಗೆ ಸಾಕಾಗೋಯ್ತು.
ಅಕ್ಕ.
ಅಲ್ಲ, ನನ್ನನ್ನೇನು ಅರಳಿಕಟ್ಟೆ ಆಂಕರ್ ಅಂತ ಅನ್ಕೊಂಡಿದ್ದೀರಾ ನಿಮ್ ಪಂಚಾಯತಿ ಕೇಳೋದಕ್ಕೆ? ನೋಡಿ, ಎಷ್ಟ್ ಸತಿ ಹೇಳ್ಬೇಕು, ನೀವಿಬ್ರು ಇದ್ದೀರಾ, ನಿಮ್ಮ ನಿಮ್ಮ ಸಮಸ್ಯೆನ ನೀವೇ ಬಗೆಹರಿಸ್ಕೊಳ್ಳಿ, ನಾನಿಲ್ಲ.
ನಾನು ಅಂದಿದ್ದು ಅಷ್ಟೊಂದು ಬೇಜಾರಾಗ್ಬಿಡ್ತಾ ನಿಂಗೆ? ಬೇಜಾರಾಯ್ತಾ? ಅಲ್ಲ, ನಾನು ನಿಜ
ರಕ್ತ ಸಂಬಂಧಗಳ ಮೀರಿದ ಬಂಧವಿದು, ಯಾವ ಬಿಂದುವಿನಲ್ಲಿ ಸಂಧಿಸುವುದು, ಚಾಚಿ ತೋಳುಗಳನ್ನು ತಪ್ಪಿಕೊಳ್ಳುವುದು, ನಮ್ಮ ಪ್ರತಿ ನೋವನ್ನು ತನ್ನ
ಮಾತಾಡಲ್ವಾ ನನ್ನ ಹತ್ರ? ನಾನು ನಿಜ ಹೇಳ್ತೇನೆ, ಬೇಕಾದ್ರೆ ಸಾರಿ ಸಾರಿ.
ಕೈಯ ಹಿಡಿದು ಹೆಜ್ಜೆ ಬೆಸೆದು
ಸಾಕು ನನಗೆ. ಅಲ್ಲ, ಒಂದು ನಿಮಿಷ.
ಮುಂದೆ ಮುಂದೆ.
ವಿಕ್ರಮ್.
ಕಣ್ಣ ಕಂಬನಿಯ ಒರೆಸುವ ಸ್ನೇಹಿತ.
ಬೇತಾಳ, ನಿನ್ ಗಂಗೆನೇ ನೋಡು. ಗಂಗೋತ್ರಿ ಬೆಟ್ಟದ ಮಧ್ಯೆ ಹಿಮಾಲಯದಲ್ಲಿ ಹುಟ್ಟಿ ಹರಿತಾಳೆ. ತಾನು ಹುಟ್ಟಿದ ಜಾಗದ ವ್ಯಾಮೋಹದಿಂದ ಅಲ್ಲೇ ಇರ್ತಾಳ ಇಲ್ವಲ್ಲ? ಪ್ರಯಾಗರಾಜ್ ದಾಟಿ ಕಾಶಿ ದಾಟಿ ಕಾಶಿ ವಿಶ್ವೇಶ್ವರ ಇವರಿಗೆ ಅಭಿಷೇಕ ಆಗಿ ಪುಣ್ಯ ತೀರ್ಥ ಆಗ್ತಾಳೆ. ಹಾಗೆ ನೀನು ಒಂದು ಒಳ್ಳೆ ಹುಡುಗನ್ ನೋಡಿ ಮದುವೆ ಆಗ್ಬೇಕು.
ಅವಳು ಗಂಗೆ ದಾಟ್ತಾಳೆ, ನನಗಷ್ಟು ಶಕ್ತಿ ಇಲ್ಲ ವಿಕ್ರಮ್.
ನೀನ್ ಮನ್ಸು ಮಾಡಿದ್ರೆ ಯಾವ್ದು ಅಸಾಧ್ಯ ಇಲ್ಲ ಬೇತಾಳ. ಅವತ್ತು ಆಶ್ರಮದಲ್ಲಿ ಅಷ್ಟೆಲ್ಲ ಬುದ್ಧಿ ಹೇಳಿ ಅಮ್ಮನ ಬಗ್ಗೆ ಜಾಸ್ತಿ ಯೋಚನೆ ಮಾಡಬೇಡ, ಕೊರಗಬೇಡ ಅಂತ ಹೇಳಿ ಇವಾಗ ನೀನ್ ಕೊರಗೋದು ಸರಿನಾ?
ತುಂಬಾ ಚೆನ್ನಾಗಿ ಮಾತಾಡೋದು ಕಲ್ತಿದ್ಯಾ.
ನೀನ್ ಮದುವೆ ಆಗದಿರೋದಕ್ಕೆ ನಾನೇ ಕಾರಣ ಅಂತ ಜನ ಮಾತಾಡ್ಕೋತಿದ್ದಾರೆ. ಅದರಿಂದ ನನಗೂ ಬೇಜಾರಾಗ್ತಿದೆ. ನೀನೇನಾದ್ರೂ ಮದುವೆ ಆದರೆ ಆ ಅಪವಾದದಿಂದ ನಾನು ಹೊರಗೆ ಬರ್ತೀನಿ.
ಓ, ನಿಮ್ಮನೇಲಿರೋ ಅಪ್ಪ ಅದನ್ನ ದೂಕೋದಕ್ಕೆ ನನಗೆ ಮದುವೆಗೆ ಒಪ್ಸ್ತಿದ್ಯಾ?
ನಿನ್ನ ಮೇಲಿರೋ ಕಾಲೇಜಿಗೋಸ್ಕರ ನನ್ನ ಪೀಡಿಸ್ತಿರೋದು. ನನ್ನ ಸ್ನೇಹಿತರು ಚೆನ್ನಾಗಿರ್ಬೇಕು ಅನ್ನೋ ಬಯಕೆ ಅಷ್ಟೇ ಬೇತಾಳ. ಬೇತಾಳ, ನೀನು ನಿಮ್ಮ ಅಪ್ಪಮ್ಮನ ಜೊತೆಗಿದ್ದು ಅವ್ರನ್ನ ಚೆನ್ನಾಗೇ ನೋಡ್ಕೋತಿದ್ದೀಯ. ಅದೇ ಅವ್ರಿಗೆ ಈಗಲೂ ಕಾಡೋ ದುಃಖ ಏನು ಗೊತ್ತಾ? ಅವ್ರ ಮಗ ಸತ್ತಿದ್ದಲ್ಲ, ನೀನು ಒಂಟಿಯಾಗಿದೆಯಲ್ಲ ಅದು. ಬೇತಾಳ, ನೀನು ಅವ್ರಿಗೆ ಎಲ್ಲನೂ ಕೊಟ್ಟು ಸಂತೋಷವಾಗಿದ್ದಾರೆ ಅಂತ ಅನ್ಕೊಂಡಿದ್ಯಾ ಅಷ್ಟೇ. ಆದರೆ ಅವ್ರ ನಿಜವಾದ ಸಂತೋಷ ಏನು ಗೊತ್ತಾ? ನೀನು ಮದುವೆ ಆಗೋದು. ಕೈ ಮುಗಿದು ಬೇಡ್ಕೋತೀನಿ ಬೇತಾಳ, ಮದುವೆ ಒಪ್ಕೊ.
ಆಯ್ತು ಬಿಡಪ್ಪ, ಕೊರಿಬೇಡ, ಆದ್ರಾಯ್ತು.
ಯಾವಾಗ?
ಯಾವಾಗ್ಲಾದ್ರೂ.
ಯಾವಾಗಲಾದ್ರೂ ಅಂದ್ರೆ ಆಗಲ್ಲಪ್ಪ ಬೇತಾಳ. ಈ ವಯಸ್ಸಿಗೆ ಯೂಟರ್ನ್ ಅನ್ನೋದು ಇರೋದಿಲ್ಲ. ಹಾಗಿರ್ಬೇಕಾದ್ರೆ ನಮ್ಮ ಮನಸ್ಸಿಗೆ ಬ್ರೇಕ್ ಹಾಕಿ ಆಯಾ ಟೈಮ್ಲಿ ಮದುವೆ ಆಗಿ ಜೀವನ ಕಟ್ಕೊಂಡ್ಬಿಡ್ಬೇಕು.
ಒಪ್ಕೊಂಡ್ರೂ ರೋದ್ನೆ, ಒಪ್ಕೊಳ್ದೇ ಇದ್ರೂ ರೋದ್ನೆ, ಏನೋ ನಿನ್ ವೇದನೆ.
ಸರಿ ಬಿಡು, ನೀನು ಮದುವೆ ಆಗಲ್ಲ ಅಂದ್ರೆ ನಾನು ಆಗಲ್ಲ.
ಹಾ, ಏನನ್ನ ಏನು ಅಂದೆ ನೀನು?
ಜೀವನ ಪೂರ್ತಿ ಒಂಟಿಯಾಗಿರ್ತೀನಿ ಅಂದೆ.
ಅಂದ್ರೆ ನೀನು ನಿನ್ ಪ್ರೀತಿಸಿರೋ ಹುಡುಗಿ ಕತೆ?
ನಿನ್ನ ಮದುವೆ ಬೇಡ ಅಂದಮೇಲೆ ನನಗೆ ಈ ಪ್ರೀತಿ ಗೀತಿ ಏನು ಬೇಡ. ಈಗಲೇ ಹೋಗಿ ಸಮರಕ್ಕೆ ಹಾಕ್ಬರ್ತೀನಿ.
ಏನೋ ಅಂತಿದ್ಯಾ? ಹುಚ್ಚುಕಿಚ್ಚ ನಿಂಗೆ?
ನೀನು ಮದುವೆ ಒಪ್ಕೋತೀಯಾ?
ಏನೋ ಹಠ ನಿಂದು.
ನೀನು ಒಂಟಿಯಾಗಿರೋದು ನನ್ನ ಕೈಯಲ್ಲಿ ನೋಡೋಕ್ಕಾಗಲ್ಲ, ಅದಕ್ಕೆ.
ಅಂದ್ರೆ ನಾನ್ ಮದುವೆ ನೀನ್ ಖುಷಿಯಾಗಿರ್ತೀಯ?
ಹ್ಞೂ.
ಸರಿ ಆಯ್ತು ಬಿಡು, ಹಾಕ್ತೇನೆ.
ನಿಜವಾಗ್ಲು?
ನಿಜವಾಗ್ಲು. ಕುಂದಿದ್ ಸಾಕು, ಹೇಳು ಮದುವೆ ಯಾವಾಗ?
ನೀನು ಒಪ್ಕೊಂಡಾಯ್ತಲ್ಲ, ಆಗೋದೆ.
ಅಂದ್ರೆ?
ಅಂದ್ರೆ ನಿನ್ನ ಒಪ್ಸಿ ಆದ್ಮೇಲೆ ಆ ಹುಡ್ಗಿನ್ ಕಷ್ಟನಾ? ಆರಾಮ ಒಪ್ಪಿಸ್ತೀನಿ ಬಿಡು.
ಹೌದು, ನಿನ್ನ ನಾನು ಯಾವ ಹುಡುಗಿ ಜೊತೆನೂ ನೋಡೇ ಇಲ್ಲ. ಇದು ನಿಜನಾ ಇಲ್ಲ ಇದು ಡವ್ವಾ?
ನಾನು ಹೆಂಗ್ ಡವ್ ಮಾಡ್ಲಿ? ನೀನು ನನ್ನ ಕಣ್ಣ ಮುಂದೆ ಇರೋದು ಎಷ್ಟು ನಿಜಾನೋ ನನ್ನ ಹುಡುಗಿ ಇದ್ದಾಳೆ ಅನ್ನೋದು ಅಷ್ಟೇ ನಿಜ. ನಿಜ.
ಸರಿ, ಹಾಗಿದ್ರೆ ಅವಳ ಫೋನ್ ನಂಬರ್ ಕೊಡು.
ಯಾಕೆ?
ಯಾಕೆಂದ್ರೆ ನನ್ನ ಹೇಗಿದ್ರು ಹಳ್ಳಕ್ ತಳ್ತಿದ್ಯಲ್ಲ, ಅದಕ್ಕೆ ಅವಳನ್ನ ಬೇಗ ಮದುವೆಗೆ ಒಪ್ಸಿ ನಿನ್ನ ಅವಳ ಜೊತೆ ಹಳ್ಳಕ್ ತಳ್ಬಿಡೋಣ ಅಂತ.
ಬೇತಲ್ಲ, ನಿಮ್ ಮದುವೆ ಒಪ್ಕೊಂಡಾಯ್ತಲ್ವಾ? ಹಾಗಿರುವಾಗ ನನ್ನ ರೂಟ್ ಫುಲ್ ಕ್ಲಿಯರು. ನಮ್ಮಿಬ್ಬರ ಮದುವೆ ಒಂದೇ ದಿನ, ಒಂದೇ ಕ್ಷಣ, ಒಂದೇ ಮುಹೂರ್ತ, ಒಂದೇ ಗಳಿಗೆ.
ಇದೇ ಮಾತು?
ಇದೇ ಮಾತು.
ಹಾಗಿದ್ರೆ ನಂಗೆ ಮದುವೆಗೆ ಒಪ್ಪಿಗೆ.
ಓಕೆ ನಡಿ.
ಎಲ್ಲಿಗೆ?
ನೀನ್ ಮದುವೆ ಒಪ್ಕೊಂಡಿದ್ಯಲ್ಲ, ಆ ವಿಷಯ ನಮ್ಮ ಹತ್ರ ಹೇಳೋದಕ್ಕೆ ಬಾ.
ನೀನ್ ಮದ್ವೆ ಆಗದೆ ಹೀಗೆ ಉಳ್ಕೊಂಡ್ಬಿಟ್ರೆ ನಾವು ಸತ್ರು ನಮಗೆ ಮುಕ್ತಿ ಸಿಗಲ್ಲ ಮಗಳೇ. ಸೊಸೆ ಮಾಡ್ಕೊಳ್ತೀವಿ ಅಂತ ಕರ್ಕೊಂಡು ಬಂದು ಹುಡುಗಿ ಜೀವನನ ನಾವು ಹಾಳು ಮಾಡ್ಬಿಟ್ವಿ ಅನ್ನೋ ಕೊರಗು ನಮ್ಗೆ ಯಾವಾಗಲೂ ಕಾಡುತ್ತೆ ಕಣೆ. ನೋಡು, ನಿನ್ನ ವಿಶ್ವ ಅವ್ರ ಜೊತೆ ಮದುವೆ ಮಾಡಿ ಬೇರೆ ಊರಿಗೆ ಕಳಿಸ್ಕೊಡ್ತೀವಿ ಅಂದ ಮಾತ್ರಕ್ಕೆ ನಿನ್ನ ಮರ್ತು ಬಿಡ್ತೀವಿ ಅಂದ್ಕೊಂಡಿದ್ಯಾ ನೀನು? ತಿಂಗ್ಳಿಗೆ 4-5 ಸರಿ ಆದ್ರೂ ನೀನು ನೋಡೋದಕ್ಕೆ ಬರ್ತೀವಿ ಕಣೆ.
ಯಾರ್ಯಾರ ಜೀವನ ಏನಂತ ಮೊದಲೇ ತಿಳಿಸೋ ಭಗವಂತ, ಯಾರ್ಯಾರ ಜೀವನ ಏನಂತ ಮೊದಲೇ ತಿಳಿಸೋ ಭಗವಂತ, ಆಸೆ ಇಲ್ದೆ ಬದುಕ್ತೀವ್ ಸುಮ್ಮನೆ, ಮನುಷ್ಯ ಜನ್ಮ ಬೇಡ ದೇವನೇ, ಕನಸು ಕಾಣ್ದೆ ಮಲಗ್ತೀವ್ ಸುಮ್ಮನೆ, ಹೇಳದಂಗೆ ಕರೆಸ್ಕೋ ಬೇಗನೆ.
ನೋಡು ಮಗಳೇ, ನಿನ್ನನ್ನು ಬಿಟ್ಟಿರೋದಕ್ಕೆ ನಮಗೂ ಶಕ್ತಿ ಇಲ್ಲ. ಹೆಣ್ಮಕ್ಳು ಅಂದರೆ ದೀಪ ಇದ್ದ ಹಾಗೆ. ಇನ್ನೊಂದು ಮನೆಗೆ ಹೋಗಿ ಬೆಳಗಿದ್ರೇನೆ ಅವ್ರ ಜೀವನ ಸಾರ್ಥಕ ಆಗೋದು.
ಯಾರ್ಯಾರ
ದೇವರು ನಿನ್ನನ್ನು ಒಳ್ಳೆ ಮನೆಗೆ ಸೇರಿಸ್ತಾ ಇದ್ದಾನೆ. ಖುಷಿ ಪಡೋ ವಿಚಾರಕ್ಕೆ ಕೊರಗ್ತಾ ಕೂರ್ಬೇಡ ಮಗಳೇ.
ಗುಟ್ಟಾಗಿ ಬರೆದ ಭಗವಂತ.
ಬೇಗ ರೆಡಿಯಾಗಿ ಸೀರೆ ತಂದು ಕೊಡ್ತೀನಿ.
ವೇದ, ಯಾಕಿಷ್ಟು ಸಂಕಟ ಪಡ್ತಾ ಇದೆಯಾ? ನಿನ್ ಮನ್ಸಲ್ಲಿ ಯಾರಾದ್ರೂ ಇದಾರಾ?
ಇಲ್ಲ ಅಕ್ಕ.
ಸುಳ್ಳು ಹೇಳ್ಬೇಡ ವೇದ, ನಿಜ ಹೇಳು. ಯಾರನ್ನಾರು ಪ್ರೀತಿ ಮಾಡ್ತಿದ್ಯಾ?
ನಾನು ಯಾಕೆ ನಿನ್ನ ಹತ್ರ ಸುಳ್ಳು ಹೇಳಿ? ನೀನು ಯಾವಾಗಲೂ ನನ್ನ ಜೊತೆನೇ ಇರ್ತೀಯಲ್ವ, ಹಾಗೆಲ್ಲ ಏನೂ ಇಲ್ಲ ಅಂತ ಹೇಳ್ತಿದ್ದೀನಿ.
ಹಾಗಿದ್ರೆ ನೀನ್ ರೆಡಿ ಆಗು.
ಅಕ್ಕ, ನೀನು
ಮತ್ತೆ ನಿನ್ ಮನ್ಸಲ್ಲಿ ಯಾರೂ ಇಲ್ಲ ಅಂದ್ಮೇಲೆ ವಿಶ್ವ ಅವ್ರು ಕೂಡ ಒಳ್ಳೆ ಹುಡುಗ ವೇದ. ಅವ್ರನ್ನ ಮದ್ವೆ ಆದ್ರೆ ನೀನು ಖುಷಿಯಾಗಿರ್ತೀಯ. ಮಗಳು ಒಳ್ಳೆ ಮನೆ ಸೇರ್ಕೊಂಡ್ಲು ಅಂತ ಅಪ್ಪ ಅಮ್ಮನೂ ಸಂತೋಷವಾಗಿರ್ತಾರೆ.
ಸೌಂದು ತಗೋ, ಬೇಗ ರೆಡಿ ಮಾಡ್ಬಿಡು. ಕೆಳಗಡೆ ತುಂಬಾ ಕೆಲಸ ಇದೆ, ನಾನು ನೋಡ್ಕೊಳ್ತೀನಿ.
ಒಳ್ಳೆ ಮನಸ್ಸು ಇದ್ದರೇನೆ ಕಷ್ಟವಂತೆ, ಕರಗೋ ಹೃದಯ ಇದ್ದರಂತೂ ಚಿಂತೆಯಂತೆ. ಪ್ರೀತಿ ಹರಿವ ನೀರು ಒಡೆದ ಮನಸ್ಸಿನಲ್ಲಿ, ಬಾಳು ಕಣ್ಣ ನೀರು ಮಿಡಿದ ಹೃದಯದಲ್ಲಿ.
Neenadhena Neenadhena ನಿನ್ನೊಂದಿಗೆ ಜೀವನ.